ಬೆಂಗಳೂರು ಬಿಟ್ಟು ಐದು ಕಾಲಿಗೆ ಚಿಕ್ಕಬಳ್ಳಾಪುರ ಐಬಿಯಲ್ಲಿ ಇದ್ದು ಆರು ಗಂಟೆಗೆ ಹೋಗಿ ಹಳ್ಳಿಯಲ್ಲಿ ಎಂಟೈರ್ ಆಫೀಸರ್ಸ್ನ ತಹಸೀಲ್ದಾರ್ನ ಕರ್ಕೊಂಡು ಚಾಪೆ ಮೇಲೆ ಕೂತ್ಕೊಂಡು ಮಧ್ಯಾಹ್ನ ಹನ್ನೆರಡು ಗಂಟೆವರೆಗೂ ವರ್ಕ್ ಮಾಡಿ ನಾನು ನೂರ ಎಂಬತ್ತರಿಂದ ನೂರ ತೊಂಬತ್ತು ಹಳ್ಳಿ ಸುತ್ತಿದ್ದೀನಿ ಹದಿನಾಲ್ಕು ವಾರ್ಡ್ ಮನೆ ಮನೆಗೂ ಹೋಗಿ ಸುತ್ತಿದ್ದೀನಿ ಇವತ್ತು ಮನೆ ಮುಂದೆ ಬಂದು ಅಕ್ಕ ನಾನು ಈಗೋ ಇಲ್ಲದೆ ಪ್ರತಿಷ್ಠೆ ಇಲ್ಲದೆ ಪ್ರತಿ ವಸ್ತುಲತ್ರ ಹೋಗಿ ಕೈ ಮುಗಿದು ಏನಾದರೂ ಸಮಸ್ಯೆ ಇದೆಯಾ ಅಂತ ಕೇಳಿದ್ದೀನಿ ಮನೆ ಮುಂದೆ ಬಂದು ಕೈ ಮುಗಿದು ನೀವು ಬೈದರೆ ಬೈಸ್ಕೊಂಡು ನೀವು ಹೊಗಳಿದ್ರೆ ಒಗಳಿಸ್ಕೊಂಡು ಕಷ್ಟ ಕೇಳೋ ಎಮ್ ಎಲ್ ಎನ್ನೆಲ್ಲದರೂ ನೋಡಿದ್ದೀರಾ ಅಕ್ಕ ಒಪ್ಕೋಬೋದು ನನ್ನ ಸ್ಪೀಡು ಕೆಲವ್ರಿಗೆ ಇಷ್ಟ ಆಗೋಲ್ಲ ಈ ಸ್ಪೀಡೇ ಅಕ್ಕ ನನ್ನನ್ನು ಮೂವತ್ತಾರು ವರ್ಷಕ್ಕೆ ಎಮ್ ಎಲ್ ಎ ಮಾಡಿದ್ದು ಈ ಸ್ಪೀಡ್ನೆಲ್ಲ ನಾನು ಕಂಟ್ರೋಲ್ ಅಪ್ಪ ಮಾಪ್ಪ ಅಮ್ಮನ ಸೊಪ್ಪತ್ತೇನೇ ಇನ್ನಲೇನೇನು ಸೊಪ್ಪಚ್ಚಂತೆ ನೀನು ಇನ್ನಲ್ಲ ಇನ್ನೆಲ್ಲದಂತೆ ನಾನು ಅಕ್ಕ ನಿಮಗೆ ರಾಜ್ಕುಮಾರ್ ಇಷ್ಟ ನನಗೆ ಶಿವರಾಜ್ ಕುಮಾರ್ ಇಷ್ಟ ಅಕ್ಕ ನೀವು ರಾಜ್ಕುಮಾರ್ ಇಷ್ಟಪಡ್ತೀರಾ ಅಂತ ನಾನು ಶಿವರಾಜ್ ಕುಮಾರ್ ಇಷ್ಟಪಡ್ಬಾರ್ದು ಅಂದರೆ ಸೊ ನಿಮ್ಮ ಜನ್ರೇಷನ್ ಯೋಚನೆ ಮಾಡೋ ರೀತಿ ಬೇರೆ ನಾನು ಯೋಚನೆ ಮಾಡೋ ರೀತಿ ಬೇರೆ ಅಕ್ಕ ಈಗ ಕ್ಯೂ ಆರ್ ಕೋಡ್ ಕೊಟ್ಟು ಎಷ್ಟೋ ಜನ ಸಮಸ್ಯೆ ಬಗೆಹರಿಸಿದ್ದೀನಲ್ವಾ ಅಕ್ಕ ನಾನು ಕೊಟ್ಟಂತೆ ಒಂದು ಆ್ಯಂಬುಲೆನ್ಸ್ ತೊಗೊಂಡ್ಬಿಟ್ಟು ಗೌರ್ಮೆಂಟ್ಗೆ ಕೊಟ್ಬಿಟ್ಟು ಒಂದು ಪೋಸ್ಟರ್ ಆಗಿ ಬಿಟ್ಬಿಡ್ಬೋದಾಗಿತ್ತು ಹತ್ತು ಆ್ಯಂಬುಲೆನ್ಸ್ ಹಾಕಿ ಅಂತ ಯಾರು ಕೇಳಿದ್ರಕ್ಕ ನನ್ನ ಇಪ್ಪತ್ತು ಡ್ರೈವರ್ ಇಡಿ ಅಂತ ಯಾರು ಕೇಳಿದ್ರಕ್ಕ ನನ್ನ ಅದಕ್ಕೊಂದು ಟೆಲಿಕಾಲರ್ ಸೆಂಟ್ರಿಡು ಅಕ್ಕ ನಿಮ್ಗೆ ಗೊತ್ತಿರ್ಬೇಕಕ್ಕ ಅಕ್ಕ ನೀವು ಯಾವ ಕಾರಣಕ್ಕಾದರೂ ನನ್ನನ್ನು ಇಷ್ಟಪಡ್ತಿರೋಲ್ಲ ಗೊತ್ತಿಲ್ಲ ಅಮ್ಮ ಆ್ಯಂಬುಲೆನ್ಸ್ ಕಾರಣಕ್ಕಂತೂ ನೀವು ನನಗೆ ಚಪ್ಪಾಳೆ ಹೊಡಿಬೇಕಕ್ಕ ಅಕ್ಕ ಇಪ್ಪತ್ತು ಡ್ರೈವರ್ಸು ಒಬ್ಬೊಬ್ಬರಿಗೆ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಸಂಬಳ ಡೀಸೆಲ್ ನಂದಕ್ಕ ಕಾಲ್ ಸೆಂಟ್ರಲ್ಲಿ ಅವ್ರಿಗಿಬ್ಬರು ಡೇ ಶಿಫ್ಟಲ್ಲಿ ಇಬ್ರು ನೈಟ್ ಶಿಫ್ಟಲ್ಲಿ ಇಬ್ರು ಮೊನ್ನೆ ತಿಂಗಳು ಹದಿನೇಳು ಲಕ್ಷ ಬಂದಿದೆ ತಿಂಗಳಿಗೆ ಅಮ್ಮ ಗೆ ಯಾವ ಪೇಷಂಟ್ ಅಂದರೂ ಹನ್ನೆರಡು ನಿಮಿಷದಲ್ಲಿ ಪಿಕಪ್ ಮಾಡ್ತೀವಿ ನನ್ನ ಡ್ರೈವರ್ ಏನಾದರೂ ಪೇಷಂಟ್ ಹತ್ರ ಕಾಫಿಗೆ ದುಡ್ಡಿಸ್ಕೊಂಡ್ರು ತೆಗೆದು ಬಿಸಾಕ್ತೀನಿ ಅವನ್ನ ಪೇಷೆಂಟ್ಸ್ ಅಕ್ಕ ಏಳು ಸಾವಿರ ಬೇಕಕ್ಕ ವೆಂಟಿಲೇಟರ್ ಆ್ಯಂಬುಲೆನ್ಸಲ್ಲಿ ನಾನು ಒಂದು ರೂಪಾಯಿ ತೊಗೊಳಿದೆ ನಾನು ಒಂದು ಆ್ಯಂಬುಲೆನ್ಸ್ ಬಿಟ್ಟರು ನೀವೇನು ಕೇಳ್ತಿರ್ಲಿಲ್ಲ ನನಗೇನು ಹದಿನೈದು ಲಕ್ಷ ಖರ್ಚು ಮಾಡೋಕ್ಕೆ ನಾನೇನು ಆಗರ್ಬ ಶ್ರೀಮಂತನೇನ ಅಕ್ಕ ನಾನು ಕಷ್ಟದಲ್ಲಿದ್ದೀನಿ ನನಗೂ ಇ ಎಮ್ ಐ ನಡೀತಾ ಇದೆ ನಾನು ದುಡ್ದು ದುಡ್ದು ಸಂಪಾದಿಸ್ತಿದ್ದೀನಿ ದಾನ ಅಂದರೆ ನಮಗೆ ಜಾಸ್ತಿ ಆದಾಗ ಮಾಡೋದಲ್ಲಕ್ಕ ಬೇರೆಯವ್ರಿಗೆ ಬೇಕಾದಾಗ ಮಾಡೋದಕ್ಕ ಯಾರೋ ಹೇಳಿದ್ರು ಬಾ ಪ್ರದೀಪು ನೀವು ಆ್ಯಂಬುಲೆನ್ಸಿಗೆ ಪದೈದು ಲಕ್ಷ ಖರ್ಚಾಗಿಸ್ತಾವು ನಿಗೆ ಬುದ್ಧಿಗೆ ದುಂದೆ ಯಾರಾದಕ್ಕೆ ಒಗ್ಟಿನ್ನರ ಕೋಟಿ ಐತಿ ರೊಂದು ಕೋಟ್ಲು ಐತಿಂದೆ ಅಕ್ಕ ಆ್ಯಂಬುಲೆನ್ಸ್ಗೆ ವರ್ಷಕ್ಕೆ ಎರಡು ಕೋಟಿ ಆಗುತ್ತೆ ಹೇಳಿದ್ರು ಒಗ್ ಫಾರ್ಟಿ ತರ್ಟಿ ತರ್ಟಿ ಫಾರ್ಟಿ ತೀಶೇಸಿ ನಿಟ್ಟೆ ಐದು ಏಳಿಗೆ ಎಟ್ಲ ರೇಟ್ ಹಚ್ಚುವನೆ ಅಣ್ಣ ನೀಕ್ ರೇಪ್ ಸಂಪಾದಿಸ್ತಾನೋ ಲೇದೋ ಅಂತ ದಿಗಲುಂದೇಮೋ ನಾನು ರೇಪು ಸಂಪಾದಿಸ್ತಾನ ಅಂದಕ್ಕೆ ಧೈರ್ಯ ಮುಂದೆ ಉಂದೇ ರೇಪ್ ರೇಪೇಮ್ತೋ ಅಂತ ದಿಗಲು ಪಡ್ತೆ ದುಡ್ಡೆತ್ಪೆಟ್ಕೋಲ್ಲ ನಾನು ರೇಪು ಚಾಕ್ ಪೀಸ್ ಪಡ್ತಾನು ರೇಪು ಪಾರ್ಟ್ನಪ್ತಾನು ನಾವು ರೇಪು ಫೀಸ್ ಒತ್ತು ಗೆಲ್ಲಿಸ್ತಾನೆ ನಾನು ಹೇಳೋದು ಸರ್ ಒಂದು ನನಗೆ ಕ್ಲಾರಿಟಿ ಇದೆ ಅಮ್ಮಮ್ಮ ಅಂದರೆ ಒಂದು ಕಾರ್ ಎರಡು ಕಾರ್ ಇಡ್ಬೋದು ಒಂದು ತ್ರೀ ಬಿ ಮನೆ ಕಟ್ಟಬಹುದು ಇನ್ನೇನು ಮಾಡಕಾಗುತ್ತೆ ಹೇಳಿ ಸರ್ ఏ ఆయో సా కోటి సంపారస్తీవి సత్తు నిమ్ నీవు నూరెకర జమీన్తె సత్తు సెంటరల్కి ఎప్పుడు వెయ్యి ఎకరాలు సంపాదించిందడ్రా పుణ్యాత్ మడ్రా అని వెయ్యి ఎకరాల సెంటర్లో కట్టి గుడంత అంతా కట్ట అదేమన్నా ఎకరా ఐదు కోట్లకి పోతే మూల ఎస్తారు మూల ఎస్న కష్టం అంటే జనరల్ సుమశానకి ఎత్కిపోతారు నువ్వు సంపాదించిందే వే ఎకరాలు ఇప్పుడు బడాపుల్లో షాన్ జనంకి ఎకరాలు ఉన్నాయి కదా వాళ్ళు అప్పు చచ్చిపోతే ఆ జమీన్లో ఎక్కడ సెంటర్లో పూడమని ఉండు ఒకడు పూడ్చెల్లే వద్దు దిగులు ఏమిటికన్నా వద్దు కాదు మీరు ఊరికే మీ చుట్టాల్లో గమనించండా వాయిన్ చూస్తే డెబ్బై ఎనభై ఏండ్లు నూరు ఎకరాలు ఇన్నూరు ఎకరాలు ఓ అనా చచ్చిపోతే నెట్గా అల్లా పండేసేదనా వర్రండాల్లా పండేస్తారు ఏమిటి పారతా అంటారు ఏమిటికో నిజమా అక్క ಆಯ ಪದ ಪೊದುಕೋಟ್ಲು ಖರ್ಚೆ ಇಲ್ಲು ಕಟ್ಟಂಡ ರೋಂತ ಶ್ರೀಮಂತ್ ಅತಿ ಅಲ್ಲೊಂತ ಐಸ್ ಬಾಕ್ಸ್ಲಿತಾರೇಮೋ ಆ ಬಾಕ್ಸ್ ಎತ್ತ ಗಂಜು ಮಿಸರುತಾರನಾ ಕಟ್ಟಿ ನು ಇಲ್ಲು ಪಾಯ ವೇಸಿ ಗಂಜುಲು ಮಿಸರುತಾರೋ ತಿರು ಮೂಳು ಮುಟ್ಟು ಬೇರೆ ಅಂಟ ತಿರುಗ ಚುಟ್ಟೆ ಮೇಮ ತಿತ್ಲ ಭೋಜನ ತಿನ್ನಲ್ಲೇ ಅಬ್ಬಾ ಯಾಲ ತಿತ್ಲ ತಿ ಓ ಆಯ್ನ ಮಾತ್ರ ಇದೆ ಅಕ್ಕ ಅಣ್ಣ ಸಿಂಪಲ್ ಒಂದು ಎಕ್ಸಾಂಪಲ್ ನಿಮ್ಮ ರಿಲೇಟಿವ್ಸಲ್ಲಿ ಗಮನಿಸಿ ಓ ಅಂತ ಪಾಪ ದುಡ್ದು ದುಡ್ದು ಎಪ್ಪತ್ತೈದು ಎಂಬತ್ತಕ್ಕೆ ಸತ್ತೋದ್ರೆ ನೆಟ್ಟಿಗೆ ಸಮಾಧಿ ಸ್ಮಶಾನದವರೆಗೂ ಇಪ್ಪತ್ತು ಜನ ಹೆಗಲ್ ಬದಲಿಸ್ತಾರೆ ಕರೆಕ್ಟಾಗಿ ನೋಡಿ ಈ ಸಲ ಯಾವುದಾದ್ರೂ ಮಣ್ಣಿಗೆ ನೋಡಿ ಎಂಬತ್ತು ಜನಕ್ಕೆ ಪೇಷನ್ಸೇ ಇರೋಲ್ಲ ಶತ್ಲೆ ಮೊನ್ನೆ ಹಸ್ಕೊಂಡು ಇಟ್ಲಿ ಶಿರಾಸ್ತಾರೆ ಹೋಗಿ ಇರುವೈ ಜನ ಇಟ್ಲು ಸೂಸಿ ಮುಖಮ್ ಸೂಸಿ ಹಾಸ್ತೆ ಈಗ ಎಂಬೈ ಜನ ಮೊನ್ನೆ ಹಾಸ್ತಾರೆ ಮೂಡೋ ದಿನ ತಿತಿಕಿ ఇష్టము అని మీకు ఫేవరెట్ అండ్ స్వీట్ రెండు కేజీలు బాక్స్లో ఎత్తుకొస్తారు కాకు వేస్ట్ చేస్తుంది అన్న రెండు కేజీలు ఒక పీస్ వేసి ఒక టూ ముక్కా కేజీ డబ్బాల్లో కేసుకొని తినేస్తారన్నా నిజమనా ఏ పోతే పోని పుణ్యాత్ముడు రెండు కేజీలు స్వీట్ పోతే పోని విడిచిపెట్టంటారు అనిలే కాకి వేస్ట్ చేస్తుంది రెండో దినం మూడో దినం ఏడుస్తారనా ఏడుస్తారనా నాలుగో దినం ఏడుస్తున్నా కన్నీళ్ళు రావనా ಅಂತ ಬಾಕ್ ದುಡ್ಲುಂಟೆ ಆ ಪಕ್ಕಿ ಪಕ್ಕಿಟ್ಲು ಮಿನಿಗೇ ಲೈಟ್ಲುಂಡೇ ಫೋಟೋ ಹೇಪಿಸ್ತಾರೆ ಅಲ್ಲ ಇನ್ನೆಲ್ಲ ವೇಪಿಂತರು ಡೈಲಿ ಯಾವ ಮುಪ್ಪ ಮುಪ್ಪುಚ್ಚೇ ಅಂತಾರೆ ಪದ್ಕೊಂಡೋ ವರ್ಕು ಡೈಲಿ ಮುಪ್ಪ ಪದಕೊಡೋ ದಿನ ತಿತ್ತೇನಕ ಶೆಟ್ ಅಂಗಡಿಗೆ ಹೋಗಿ ನೂರು ರೂಪಾಯಿ ಕೊಟ್ಟು ಪ್ಲಾಸ್ಟಿಕ್ ಕಾರ್ ತಂದು ಹಾಕ್ತಾರೆ ಡೈಲಿ ಮುಪ್ಪ ವೇಸ್ಟ್ ಕದನಾ ಮನಿಂಡ್ಲ ಪೆಟ್ಟಿಂಡೆ ಫೋಟೋಲ್ ಕಿ ಯಾಡೋದಕ್ಕೋಗಿ ತೂರಿ ಇಡಿಸಿ ಪ್ಲಾಸ್ಟಿಕ್ ಖಾರ ಲೇಸಿ ಎಣ್ಣೆ ಇಂಡ್ಲ ಐಪಾಯ್ನೋ ಖಾಲಿ ಮನ ತಾತ ಇಂಡ್ಲ ದುಡಿಸಿ ದುಡಿಸಿ ಸೈಟ್ ಕೊನೆಯಾಕಿ ಇಲ್ಲಿ ಕಟ್ಟಾಕಿ ಇಂಟೀರಿಯರ್ ಸೇಪ್ ಇಚ್ಾಕಿ ಚದ್ವಿಚ್ಾಕಿ ಇಲ್ಲಿರೋರು ಅರ್ಥ ಮಾಡ್ಕೋಬೇಕು ಸರ್ ನೀವು ಎಂಬತ್ತೆಂಬತ್ತೈದು ವರ್ಷ ದುಡಿದು ಸತ್ತೋದ್ರೆ ಎಲ್ಲಾದರೂ ಹಾಸ್ಪಿಟ್ಲಲ್ಲಿ ಸತ್ತೋದ್ರೆ ನಿಮ್ಮ ಮಕ್ಕಳು ಏನು ಕೇಳ್ತಾರೆ ಬಾಡಿ ಎಷ್ಟೊತ್ತಕ್ಕೆ ಬರುತ್ತೆ ಅರ್ರೇ ಮೂವತ್ತು ವರ್ಷ ಬೆಳೆಸಿದ್ದ ಡ್ಯಾಡಿನ ಐದು ನಿಮಿಷಕ್ಕೆ ಬಾಡಿ ಮಾಡಿಬಿಟ್ರೆ ನಮ್ಮ ಎಷ್ಟೊತ್ತಿಗೆ ತರ್ತಾರೆ ಅನ್ನಲ್ಲ ಬಾಡಿ ಅಂತಾರೆ ನೆಂಟರೆಲ್ಲ ಅಣ್ಣನ ಎಷ್ಟೊತ್ತಿಗೆ ತರ್ತಾರೆ ಯಾವನ ಅನ್ನಲ್ಲ ಎಂತ ಹೋದಕೋಸ್ತ ನೆಂಟ ಬಾಡಿ ಅಂತಾರೆ ಏಮ್ಕ ನಮ್ಮ ಸಸ್ತಾ ಅಂಡಿದೆ ತಿರುಗೋ ಏನಾದರೂ ಮಾತಾಡಿದ್ರೆ ಫ್ಯೂಚರ್ ನಾವು ನಲ್ಪಳು ಅಂಟು ಹೆಚ್ಚೆಚ್ ಅಂದರು ಇಡ ಈಗ ಒಂದು ಡೆಂಡ್ಲು ಒಗ್ಗಡು ಉಂಡಲ್ಲ ಅಂತ ಕೊತ್ತೊಳ ಉಂಟಾರ ಇಡ ನೇನನ್ನ ಗ್ಯಾಪ್ ಮುಂಟಾನೆ ಎಲ್ಲಂಟೆ ಬೋರ್ಡು ಹಿಂಗೆ ಹಿಂಗೇ ಗ್ಯಾಪ್ ಉಂಡಲ್ಲ ನೆಕ್ಸ್ಟ್ ಜನ್ರೇಷನ್ಗೆ ಹಿಂಗೆವರು ಗ್ಯಾಪ್ನೇ ಉಂಡಲ್ಲ ಆ ಬೋರ್ಡ್ ಉಂಟು ಓ ಇವರು ಹೋಗ್ರು ರೋಡ್ ಹೆಬ್ಬಿತ್ ಚಿಂದ್ರಂಟ ಅದು ದೊಬ್ಬ ಅಂಶ ಯಾಕೆ ಅಲ್ಲ ಅಕ್ಕ ನಾನು ಹೇಳೋದು ಇಷ್ಟೆ ನಾನು ಯಾಕೆ ಇಷ್ಟೆಲ್ಲ ಮಾಡ್ತಿದ್ದೀನಿ ಅಂದರೆ ಆ್ಯಂಬುಲೆನ್ಸ್ ಬಿಟ್ಟಿದ್ದೀನಿ ದುಡ್ದಿದ್ರಲ್ಲಿ ಸ್ಕಾಲರ್ಶಿಪ್ ಕೊಡ್ತಿದ್ದೀನಿ ಮಕ್ಳಿಗೆ ಬಟ್ಟೆ ಕೊಡಿಸ್ತಿದ್ದೀನಿ ಈಗ ಮುಂದಿನ ಹಬ್ಬಕ್ಕೆ ಮೂರನೇ ವರ್ಷದ ಕಂಟಿನ್ಯೂಯಸ್ ಸೀರೆ ಕೊಡ್ತಿದ್ದೀನಿ ನನ್ನ ಕೈಲಾದ ಸಹಾಯ ಮಾಡ್ತಿದ್ದೀನಿ ಮನೆ ಮನೆಗೋಗಿ ಕಷ್ಟ ಕೇಳಿದ್ದೀನಿ ನೂರ ಎಂಬತ್ತಳ್ಳಿಗೆ ಎಮ್ ಎಲ್ ಎಗಳು ನೋಡಿದ್ರೆ ಅಣ್ಣ ನನಗೆ ಅಹಂಕಾರ ಇಲ್ಲ ನನ್ನ ಎಮ್ ಎಲ್ ಎ ಥರ ಶಿಖೋಪುರ ಡಿಸ್ಟಿಕ್ಟು ಹಂಗೇನಿಲ್ಲ ನಾನು ಎಲ್ಲರ ಕಷ್ಟ ಸುಖ ಕೇಳ್ತೀನಿ ತಂದೆ ತಾಯಿ ಇಲ್ದಿರೋ ಹುಡುಗನಿಗೆ ಒಂದು ಕಷ್ಟ ಕೊಟ್ಟಿರೋ ಹುಡುಗನಿಗೆ ಪಟ್ಟಿರೋ ಹುಡುಗನಿಗೆ ನೀವು ಅವಕಾಶ ಕೊಟ್ಟರೆ ಹಿಂಗಿರುತ್ತೆ ನಾನು ಎಲ್ರಿಗೂ ಒಂದು ಹೇಳ್ತೀನಿ ನಾನು ಆ್ಯಂಬುಲೆನ್ಸ್ಗೆ ವರ್ಷಕ್ಕೆ ಎರಡು ಕೋಟಿ ಯಾಕೆ ಖರ್ಚು ನನಗೆ ಗೊತ್ತಿಲ್ವೇ ಅಣ್ಣ ರೆಂಡು ಫಾರ್ಟಿ ಸಿಕ್ಸ್ಟೀಲಿ ಹೊಸ್ತಾಯಿ ಎಲೆಕ್ಷನ್ ಟೈಮ್ಗೆ ಅದು ಡಬಲ್ ಐತಿಂದ ಅನ್ನಕ್ಕೆ ತಲಿಯೆ ಅಮ್ಮಣ್ಣ ನನ್ನ ಅಮ್ಮಾಯಿ ಕಡೆ ಮನ ಕೊಂದು ಗಂಟವ್ರು ನಿಧಲೆದ್ರು ಅಪ್ಪ ಆನೆ ಬುದ್ಧಿ ಹಾಕೊಂಡನೆ ಎಮ್ ಎಲ್ ಐತಾನೆ ಮನ ನಾ ತಿಳ್ಸಣ ಕಾನಿ ಎವ್ರನ್ನೊಗ್ರನ್ನ ಕಾಪಾಡ್ತೆ ಇನ್ ಟೈಮ್ಗೆ ಹಾಸ್ಪಿಟ್ಲಿಗೆ ಎತ್ತಕ್ಕೆ ಒಳ್ಳೆ ಕಾಪಾಡಚ್ಚ ಕದ ಯಾರು ತಂದೆ ತಾಯಿ ಇರೋ ಮಕ್ಕಳಿಗೆ ಯಾರು ಕಷ್ಟಕ್ಕೆ ಆಗ್ತಿದ್ದಾರೆ ಅಲ್ಲಿ ಲಿಂಗ್ಸೆಟ್ಪುರದಲ್ಲಿ ಮಗಳನ್ನ ಕೂರಿಸ್ಕೊಂತಾರೆ ಗಂಡ ಹೆಂಡತಿ ಕುತ್ಕೊತಾರೆ ಮಗನ್ನ ಬಾರು ಊರಿಗೋಗೋಣ ಅಂದರೆ ಅವ್ನೇನು ಚಲ್ದು ಅಂತಾನೆ ಏನೋ ಗಂಡ ಹೆಂಡತಿ ಮಗಳು ಮೂರು ಜನ ಕುತ್ಕೊಳ್ತಾರೆ ಈ ಹುಡುಗ ಕೂತ್ಕೊಳ್ಳಲ್ಲ ಇವ್ರು ಬಂದ ಲಿಂಗ್ ಲಾರಿ ಲಾರಿ ಆಕ್ಸಿಡೆಂಟಲ್ಲಿ ಮೂರು ಜನ ಸತ್ತು ಹೋಗ್ತಾರಕ್ಕ ಅವನ ಚಿಕ್ಕ ಹುಡುಗ ನನ್ನ ಫ್ರೆಂಡ್ ಅವ್ರ ಅಣ್ಣ ನನ್ನ ಸೀನಿಯರ್ ಸ್ಕೂಲಲ್ಲಿ ಎಸ್ ಸಿ ಸಮುದಾಯದ ಹುಡುಗ ನಾನು ಹೋಗಿ ಹತ್ರ ಇದ್ದು ವಿಕ್ಟೋರಿಯಾದಲ್ಲಿ ಪೋಸ್ಟ್ ಮಟನ್ ಮಾಡ್ಕೊಂಡು ಕರ್ಕೊಂಬಂದು ಮಣ್ಣು ಮಾಡಿಸಿ ಮಗನ್ನ ಸ್ಕೂಲಲ್ಲಿ ಓದಿಸ್ತಿದ್ದೀನಿ ನನಗೇನು ದುಡ್ಡು ಜಾಸ್ತಿ ಆಗಿತ್ತ ಮುದ್ದೇನಹಳ್ಳಿಯಲ್ಲಿ ಇಬ್ಣ್ಮಕ್ಳು ಅವ್ರ ಅಪ್ಪ ಅಮ್ಮ ಇಬ್ರು ಹಾಸನ ಆಕ್ಸಿಡೆಂಟ್ ಅಲ್ಲಿ ಸತ್ತೋಗ್ಬಿಟ್ರು ದೇವನಹಳ್ಳಿ ಸ್ಕೂಲಲ್ಲಿ ಓದ್ತಿದ್ರು ಆ ಇಬ್ರು ಮಕ್ಳಿಗೆ ಹೋಗಿ ಒಂದೊಂದು